Hi friends, welcome to all my YouTube channel. ಪ್ರತಿಯೊಬ್ಬರ ಜೀವನದಲ್ಲಿ ಸಮಸ್ಯೆಗಳು ಇರುವುದು ಸಹಜ. ಆ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ. ಭಗವಾನ್ ಶ್ರೀಕೃಷ್ಣನ ಈ ಮಾತು ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ಒಮ್ಮೆ ಒಬ್ಬ ಯುವಕ ಕೃಷ್ಣನನ್ನು ಕೇಳಿದ, ಜೀವನದಲ್ಲಿ ಏಕೆ ಇಷ್ಟು ಪರೀಕ್ಷೆಗಳು? ದೇವರು ನನ್ನನ್ನು ಯಾಕೆ ಪರೀಕ್ಷಿಸುತ್ತಾನೆ ಎಂದು. ಕೃಷ್ಣನು ನಗುತ್ತಾ ಹೇಳಿದ, ವಿದ್ಯಾರ್ಥಿ ಪರೀಕ್ಷೆ ಬರೆಯುವಾಗ ಅವನು ಶಿಕ್ಷಕರಿಗೆ ಹಗೆನಾ? ಇಲ್ಲ, ಶಿಕ್ಷಕ ಅವನ ಬೆಳವಣಿಗೆಯನ್ನು ಬಯಸುತ್ತಾನೆ ಎಂದು. ಸಮಸ್ಯೆಗಳು ದಂಡವಲ್ಲ, ಅವು ತಯಾರಿಗಳು. ಜೀವನವು ನಿಮ್ಮ ವಿರುದ್ಧ ಆಗುತ್ತಿಲ್ಲ, ಜೀವನವು ನಿಮಗಾಗಿ ಆಗುತ್ತಿದೆ ಎಂದು ಶ್ರೀಕೃಷ್ಣನು ಉತ್ತರಿಸಿದನು. ಅರ್ಜುನನು ಯುದ್ಧದಲ್ಲಿ ಭಯಪಟ್ಟಾಗ, ನಾನು ಯುದ್ಧವನ್ನು ತಡೆಯಲಿಲ್ಲ, ಆ ಯುದ್ಧ ಎದುರಿಸಲು ಶಕ್ತಿಯನ್ನು ಕೊಟ್ಟೆ ಎಂದು ಹೇಳುತ್ತಾನೆ. ದೇವರು ನಿಮ್ಮ ಸಮಸ್ಯೆಯನ್ನು ತೆಗೆದುಹಾಕದೇ ಇರಬಹುದು, ಆದರೆ ಅದನ್ನು ಎದುರಿಸಲು ಶಕ್ತಿಯನ್ನು ನಿಶ್ಚಯವಾಗಿ ಕೊಡುತ್ತಾನೆ. ಈ ಮೂರು ವಿಷಯಗಳನ್ನು ಎಂದಿಗೂ ಮರೆಯಬೇಡಿ ಸ್ನೇಹಿತರೆ. ಪ್ರತಿ ಸಮಸ್ಯೆಗೆ ಒಂದು ಉದ್ದೇಶ ಇದೆ. ಪ್ರತಿ ನೋವು ನಿಮ್ಮನ್ನು ಬಲಿಷ್ಠರನ್ನಾಗಿ ಮಾಡುತ್ತದೆ. ಶಕ್ತಿಶಾಲಿ ಯೋಧರಿಗೆ ದೇವರು ಅತ್ಯಂತ ಕಠಿಣ ಯುದ್ಧಗಳನ್ನು ಕೊಡುತ್ತಾರೆ ಎಂಬುದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ನೀವು ಒಬ್ಬರಲ್ಲ ಸ್ನೇಹಿತರೆ, ಶ್ರೀಕೃಷ್ಣನು ಯಾವಾಗಲೂ ನಿಮ್ಮೊಂದಿಗಿದ್ದಾರೆ. ಈ ಮಾತು ನಿಮಗೆ ನಂಬಿಕೆ ಇದ್ದರೆ ಕಾಮೆಂಟ್ನಲ್ಲಿ Shri Krishna is with me ಎಂದು ಬರೆಯಿರಿ ಮತ್ತು ಈ ವಿಡಿಯೋವನ್ನು ಶಕ್ತಿಯನ್ನು ಬಯಸುವವರಿಗೆ ಹಂಚಿಕೊಳ್ಳಿ. ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.